ಹಾಯ್, ಹಲೋ, ನಮಸ್ತೆ. Welcome back to my YouTube channel. ಈ ಎಲೆಗಳನ್ನು ನೀವು ಎಲ್ಲ ಕಡೆ ನೋಡಿರ್ತೀರ. ಇದಕ್ಕೆ ಕೆಸುವಿನ ಎಲೆ ಅಂತ ಹೇಳ್ತೀವಿ. ಇದರಲ್ಲಿ ನಾವೀಗ ಪತ್ರೊಡೆ ಮಾಡೋಕ್ಕೆ ಹೊರಟಿದ್ದೀವಿ. ಇದನ್ನು ಸಾರು ಮತ್ತು ಗೊಜ್ಜು ಎಲ್ಲನೂ ಮಾಡಲಿಕ್ಕೆ ಆಗ್ತದೆ. ಈ ಎಲೆಗಳನ್ನು ನಮ್ಮ ಅಡುಗೆಗಳಲ್ಲಿ ಬಳಸೋದರಿಂದ ನಮಗೆ ಎಂಥ ಪ್ರಯೋಜನ ಅಂತ ಹೇಳಿದ್ರೆ, ವಿಟಮಿನ್ಸ್, ಮಿನರಲ್ಸ್ ಮತ್ತು ನ್ಯೂಟ್ರಿಯೆಂಟ್ಸ್ ಆ ಥರದ್ದೆಲ್ಲ ಸಿಗುತ್ತೆ. ಸೊ ಇದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇದನ್ನು ಆದಷ್ಟು ಮಳೆಗಾಲದಲ್ಲಿ ನಾವು ತಿನ್ನೋದು ಒಳ್ಳೆಯದು. ಯಾಕೆ ಇದು ಬಾಡಿ ಟೆಂಪರೇಚರ್ನ ಜಾಸ್ತಿ ಮಾಡಿ ಮಳೆಗಾಲದಲ್ಲಿ ದೇಹವನ್ನು ಬಿಸಿಯಾಗಿಡುವಂತೆ ನೋಡಿಕೊಳ್ಳುತ್ತೆ. ಮತ್ತು ಇದು ಜೀರ್ಣಕ್ರಿಯೆ ಮತ್ತು ಹೃದಯದ ಆರೋಗ್ಯ, ರಕ್ತಹೀನತೆ ತಡೆಗಟ್ಟಲಿಕ್ಕೆ, ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ ಮಾಡಲಿಕ್ಕೆ, ಗಾಯ ಕೂಡ ಇದನ್ನು ತಿಂದರೆ ಬಹುಬೇಗ ಗುಣ ಆಗುತ್ತಂತೆ. ಸೊ ಈ ಥರ ಎಲ್ಲ ಇದು ಸಹಾಯ ಮಾಡುತ್ತೆ. ಆ್ಯಕ್ಚುಲಿ ಮರಕ್ಕೆ ಸಹ ಹಾಕಬೇಕು. ನಾವು ಹಾಕಿರೋದು ಉಮಿ ಕೆಸ ಅಂತ ಹೇಳಿ. ಇಲ್ಲಿ ಬ್ಲ್ಯಾಕ್ ಎಲ್ಲ ಇರಬಾರ್ದು, ಫುಲ್ ವೈಟ್ ಆಗಿ ಇರಬೇಕು. ಇದು ದಂಡು ಕೂಡ ಫುಲ್ ವೈಟ್ ಆಗಿ ಇರಬೇಕು. ಇದರಲ್ಲಿ ಕೆಂಪು ಕಲರ್ ಎಲ್ಲ ಇದ್ದರೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ತುಂಬ ತುರ್ಸುತ್ತೆ. ಸೊ ಇಲ್ಲಿ ಕೆಂಪಿರಬಾರ್ದು. ಮತ್ತು ಎಲೆ ನೋಡಿ ಯಾವ ಥರ ಇದೆ ಅಂತ, ಈ ಥರ ಇರಬೇಕು ಎಲೆಗಳು. ಈ ಎಲೆಗಳನ್ನ ಚಂದ ತೊಳೆದು ಈ ಥರ ಕಟ್ ಮಾಡ್ಕೊಳ್ಬೇಕು. ಇದರಲ್ಲಿ ಅರ್ಧ kg ಅಕ್ಕಿ ಇದೆ. ಇದನ್ನು 3ರಿಂದ 4 ಗಂಟೆ ಕಾಲ ನಾನು ನೆನೆಸಿಟ್ಟಿದ್ದೀನಿ. 1/4 ಸ್ಪೂನ್ ಜೀರಿಗೆ, 1/4 ಸ್ಪೂನ್ ಮೆಂತ್ಯೆ, ಹುಳಿ ರುಚಿಗೆ ತಕ್ಕಷ್ಟು. ಇಲ್ಲಿ ನಾವು ಹುಣಸೆ ಹುಳಿನ ಯೂಸ್ ಮಾಡ್ತಾ ಇಲ್ಲ, ನಾವು ಯೂಸ್ ಮಾಡ್ತಾ ಇರೋದು ಊರಿನ ಹುಳಿ, ಉಂಡೆ ಹುಳಿ ಅಂತೀವಿ ನಾವು ಅದನ್ನು. ಮಂಕಿ ಜಾಕ್ ಅಂತಲೂ ಕರೀತಾರೆ. ಒಂದು 1/4 ಸ್ಪೂನು ಅರಿಶಿಣ, 2 ಸ್ಪೂನ್ ಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕಿ ತರಿತರಿಯಾಗಿ ರುಬ್ಬಿಕೊಳ್ಳಿ.
ಸಾಕು.
ಕಟ್ ಮಾಡಿಟ್ಟಂತಹ ಕೆಸುವಿನ ಎಲೆಯನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳುವ. ಇದನ್ನು ನಾವು ಕಾಡು ಕೊತ್ತಂಬರಿ ಅಂತ ಹೇಳ್ತೀವಿ. ಇದು ಆಪ್ಷನಲ್, ಬೇಕಿದ್ದಲ್ಲಿ ಮಾತ್ರ ಹಾಕೋಬೋದು. ಹೆಚ್ಚಾಗಿ ಇದನ್ನು ಯಾರು ಕೂಡ ಹಾಕೊಳ್ಳಲ್ಲ. ಇದು ನಮಗೆ ಒಂಥರ ಪರಿಮಳವನ್ನು ಕೊಡುತ್ತೆ. ಸೊ ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ ಅಷ್ಟೇ, ಇದು ಆಪ್ಷನಲ್.
ಹಾ, ಘಮ ಘಮ ಅಂತ ಇದೆ. ಅದ್ಬೇಗ ತಿನ್ನಕ್ ಕೊಡು ಸ್ವಲ್ಪ ಕೊತ್ತಂಬರಿ. ಕಾಡು ಕೊತ್ತಂಬರಿ ಚಿನ್ನಿಮಾ, ತಿನ್ನಿ. ಚೆನ್ನಾಗಿದೆಯಾ? ಹೆಂಗಿದೆ? ಯಮ್ಮಿ. ಈ ಮಿಶ್ರಣನ ಇದಕ್ಕೆ ಹಾಕ್ತಾ ಇದ್ದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ನೀರು ಇರಬಾರ್ದು, ಹಾಕೊಳ್ಳುವಾಗ ನೋಡ್ಕೋಬೇಕು.
ಇದನ್ನು ಈ ಥರ ಮಿಕ್ಸ್ ಮಾಡಿಕೊಂಡ ನಂತರ ಅದನ್ನು ಒಂದು ತಟ್ಟೆಯಲ್ಲಿ ಹಾಕೊಳ್ಳೋಣ. ಆ್ಯಕ್ಚುಲಿ ಇದನ್ನು ಬಾಳೆ ಎಲೆಯಲ್ಲಿ ಹಾಕಬೇಕಾಗಿತ್ತು, ಅದೇ ಕರೆಕ್ಟಾದ ಮೆಥಡ್. ಬಟ್ ನಮ್ಮಲ್ಲಿ ಬಾಳೆ ಎಲೆ ಇವತ್ತು ಇರಲಿಲ್ಲ, ಅದಕ್ಕೋಸ್ಕರ ತಟ್ಟೆಯಲ್ಲಿ ಹಾಕ್ತಾ ಇದ್ದೀವಿ. ಬಾಳೆ ಎಲೆ ಯಾರ ಮನೇಲಿ ಇರಲ್ವೋ ಅವರು ತಟ್ಟೆಯಲ್ಲಿ ಕೂಡ ಹಾಕೋಬೋದು.
ಇದು ಆಕ್ಚುಲಿ ಒಲೆ ಆಯ್ತಾ, ಇದಕ್ಕೆ ಅತ್ರ ಒಲೆ ಅಂತ ಹೇಳ್ತೇವೆ. ಈ ತರ ಇಲ್ಲಿ ಬೆಂಕಿ ಹಾಕ್ಲಿಕ್ಕೆ ಈ ತರ ಇರುತ್ತೆ, ಇಲ್ಲಿ ಹಾಕ್ತೀವಿ, ಹಿಂಗೆ ಹಾಕುವಂಥದ್ದು ಬೆಂಕಿ. ಇದು ಇಲ್ಲಿ ಇದಾಗತ್ತೆ. ಹೊಗೆ ಹೋಗ್ಲಿಕ್ಕೆ ಇಲ್ಲಿ ಈ ತರ ಇಟ್ಟಿರ್ತಾರೆ, ಇದ್ರಲ್ಲಿ ಹೊಗೆ ಹೋಗುತ್ತೆ. ಸೊ ಆಗ ಮನೆ ಒಳಗಡೆ ಕರಿ ಆಗ್ಲಿ ಏನು ಮೆತ್ಕೊಳ್ಳಲ್ಲ. ನೋಡಿ, ನೀರು ಕುದೀತಾ ಇದೆ.
ಈ ಪಾತ್ರೆ ಚೆಂದ, ಈ ಪಾತ್ರೆ ಗೊತ್ತಿಲ್ಲ.
ಇವಾಗ ಜಸ್ಟ್ ಈ ತರ ಇಟ್ಕೊಂಡ್ರೆ ಆಯ್ತು.
ಈ ರೀತಿ ಆಗುದು.
ಇಷ್ಟೇ ಇಷ್ಟೇ.
ಬೆಂಕಿ ಚೆನ್ನಾಗಿ ಉರಿತಾ ಇದ್ದರೆ 15ರಿಂದ 20 ನಿಮಿಷ ಸಾಕು ಇದು ಬೇಯೋದಿಕ್ಕೆ. ಅಷ್ಟರಲ್ಲಿ ಇದಕ್ಕೆ ಬೇಕಾದ ಮಸಾಲೆಗಳನ್ನ ನಾವು ರೆಡಿ ಮಾಡ್ಕೊಳ್ಳೋಣ.
1.5 ಕಪ್ನಷ್ಟು ತೆಂಗಿನಕಾಯಿ ಹಾಕಿದ್ದೇನೆ.
ಒಂದು ಚಿಕ್ಕ ಈರುಳ್ಳಿಯನ್ನು ಹಾಕೊಂಡಿದ್ದೀನಿ. ಅರಿಶಿಣ ಒಂದು 1/4 ಸ್ಪೂನಷ್ಟು ಸಾಕಾಗತ್ತೆ. ಮೆಂತ್ಯ ಒಂದು ಸ್ವಲ್ಪ ಹಾಕೊಳ್ಳಿ, ಯಾಕಂದರೆ ಅದು ಕಹಿ ಬಂದ್ಬಿಡುತ್ತೆ ಜಾಸ್ತಿ ಬಿದ್ದರೆ. ಅರ್ಧ ಚಮಚ ಕೊತ್ತಂಬರಿ ಹುಡಿ ಹಾಕೋತಾ ಇದ್ದೀನಿ.
ಹೀಗೆ ಕಾಲು ಸ್ಪೂನ್ ಸಾಕು.
1/4 ಸ್ಪೂನ್ ಜೀರಿಗೆ,
1 ಸ್ಪೂನ್ ಮೆಣಸಿನ ಹುಡಿ ಹಾಕೋತಾ ಇದ್ದೀನಿ. ಮೆಣಸು ಇಡೀ ತಗೋತೀರಾ ಒಣಮೆಣಸು ಅಂತಂದರೆ 3ರಿಂದ 4 ಮೆಣಸು ಸಾಕು. ತುಂಬ ಹಾಕೊಂಡ್ರೆ ಖಾರ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಹುಣಸೆ ಹಣ್ಣು ಹಾಕೊಳ್ಳಿ. ಇಲ್ಲಿ ನಾನು ಉಂಡೆ ಹುಳಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ರುಬ್ಕೋಬೇಕು, ಫುಲ್ ನುಣ್ಣಗಾಗಬೇಕದು.
ಸ್ವಲ್ಪ ಎಣ್ಣೆ ಹಾಕೋಬೇಕು. 1 ಚಮಚ ಸಾಸಿವೆ ಹಾಕೋಬೇಕು. ಬೆಳ್ಳುಳ್ಳಿ ಮತ್ತು ಮೆಣಸನ್ನು ಒಟ್ಟಿಗೆ ಹಾಕೋಬೇಕು. ಇದರಲ್ಲಿ ಒಂದು 4-5 ಎಸಳು ಬೆಳ್ಳುಳ್ಳಿ ಇದೆ, ಅದನ್ನು ಚಂದ ಜಜ್ಜಿಕೊಂಡು ಹಾಕೋಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಮಿಕ್ಸ್ ಮಾಡ್ಕೊಳ್ಳಿ.
ಹಾಗೆ ಇದಕ್ಕೆ ಒಂದು ಸಣ್ಣ ನೀರುಳ್ಳಿನ ಹಾಕೋತಾ ಇದ್ದೀನಿ.
ಇದು ಸ್ವಲ್ಪ ಕೆಂಪಗಾಗ್ತಾ ಬರ್ತಿದ್ದಾಗೆ ಕಾಡು ಕೊತ್ತಂಬರಿಯನ್ನು ಹಾಕಿಕೊಳ್ಳಿ.
ಇದು ಕೂಡ ಆಪ್ಷನಲ್, ಇದನ್ನು ಹಾಕಲೇಬೇಕು ಅಂತ ಏನೂ ಇಲ್ಲ. ಹಾಗೆ ಇದಕ್ಕೆ ಮಸಾಲಾನ ಸೇರಿಸ್ಕೊಳ್ಳಿ. ಮಸಾಲ ತುಂಬ ನೀರಾಗಿನೂ ಇರಬಾರ್ದು, ಹಾಗೆ ದಪ್ಪಗಾಗಿನೂ ಇರಬಾರ್ದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ತಾ ಬನ್ನಿ. ಇದು ಹೀಗೆ ಕುದೀತಾ ಇರಲಿ. ಅಷ್ಟರಲ್ಲಿ ಪತ್ರೊಡೆ ಗಟ್ಟಿನ ಕಟ್ ಮಾಡಿಕೊಳ್ಳುವ. ಈಗ ಈ ಗಟ್ಟಿನ ಕುದೀತಾ ಇರುವಂತಹ ಮಸಾಲೆಗೆ ಹಾಕೊಳ್ಳುವ. ಇದೊಂದು ಸ್ವಲ್ಪ ಹೊತ್ತು ಇದೇ ಥರ ಕುದಿ ಬರಬೇಕು, ಇದ್ರ ಜೊತೆ ಬೇಯಬೇಕು ಒಂದು 3-4 ನಿಮಿಷಗಳಷ್ಟು ಕಾಲ. ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.
ಹಾ, ಘಮ ಘಮ ಬರ್ತಾ ಇದೆ.